ಸಾಧಾರಣ ಕಾಲದ 14ನೆಯ ವಾರ ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಶಿಷ್ಯರಿಗೆ ಕೊಟ್ಟ ಆದೇಶ ಇದು: ಗುರುವಿಗಿಂತ ಶಿಷ್ಯನು ಶ್ರೇಷ್ಠನಲ್ಲ, ದಾಸನು ದಣಿಗಿಂತ ದೊಡ್ಡವನಲ್ಲ. ಗುರುವಿನಂತೆ ಶಿಷ್ಯನು, ದಣಿಯಂತೆ ದಾಸನೂ ಆದರೆ ಸಾಕು. ಮನೆಯ ಯಜಮಾನನನ್ನೇ ಬೆಲ್ಜೆಬೂಲ್ ಎಂದು ಕರೆದಿರುವಾಗ ಅವನ ಮನೆಯವರನ್ನು ಇನ್ನೆಷ್ಟು ಅವಹೇಳನ ಮಾಡಲಾರರು? ಜನರಿಗೆ ಭಯಪಡಬೇಡಿ, ಮುಚ್ಚುಮರೆ ಆಗಿರುವುದೆಲ್ಲ ಬಟ್ಟ ಬಯಲಾಗುವುದು, ಗುಟ್ಟಾಗಿ ಇರುವುದೆಲ್ಲ ರಟ್ಟಾಗುವುದು. ನಾನು ಕತ್ತಲಲ್ಲಿ ಹೇಳುವುದನ್ನು ನೀವು ಬೆಳಕಿನಲ್ಲಿ ಪ್ರಚುರಪಡಿಸಿರಿ, ಕಿವಿ ಮಾತಾಗಿ ಕೇಳಿದ್ದನ್ನು ಮನೆ ಮಾಳಿಗೆಯ ಮೇಲೆ ನಿಂತು ಸಾರಿರಿ. ದೇಹವನ್ನು ಕೊಂದು ಹಾಕುವವರಿಗೆ ಭಯಪಡಬೇಡಿ, ಏಕೆಂದರೆ ಅವರಿಂದ ಆತ್ಮವನ್ನು ಕೊಲ್ಲಲು ಆಗದು. ಆದರೆ ದೇಹಾತ್ಮಗಳೆರಡನ್ನೂ ನರಕದಲ್ಲಿ ನಾಶ ಮಾಡಬಲ್ಲ ದೇವರಿಗೆ ಭಯಪಡಿ. ಒಂದು ಕಾಸಿಗೆ ಎರಡು ಗುಬ್ಬಚ್ಚಿಗಳನ್ನು ಮಾರುವುದಿಲ್ಲವೇ? ಆದರೂ ಅವುಗಳಲ್ಲಿ ಒಂದಾದರೂ ನಿಮ್ಮ ತಂದೆಯ ಅನುಮತಿ ಇಲ್ಲದೆ ನೆಲಕ್ಕೆ ಬೀಳುವುದಿಲ್ಲ. ಅಲ್ಲದೆ ನಿಮ್ಮ ತಲೆಗೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ. ಆದುದರಿಂದ ಭಯಪಡಬೇಡಿ, ಅನೇಕ ಗುಬ್ಬಚ್ಚಿಗಳಿಗಿಂತ ನೀವು ಎಷ್ಟೋ ಮೌಲ್ಯವುಳ್ಳವರು. ಜನರ ಮುಂದೆ ತಾನು ನನ್ನವನೆಂದು ಬಹಿರಂಗವಾಗಿ ಒಪ್ಪಿಕೊಳ್ಳುವ ಪ್ರತಿಯೊಬ್ಬನನ್ನು ನಾನು ಸಹ ಸ್ವರ್ಗದಲ್ಲಿರುವ ನನ್ನ ಪಿತನ ಮುಂದೆ ನನ್ನವನೆಂದು ಒಪ್ಪಿಕೊಳ್ಳುತ್ತೇನೆ. ಆದರೆ ಯಾವನಾದರೂ ತಾನು ನನ್ನವನಲ್ಲ ಎಂದು ಜನರ ಮುಂದೆ ಬಹಿರಂಗವಾಗಿ ನಿರಾಕರಿಸಿದರೆ ಅಂಥವನನ್ನು ನಾನು ಸಹ ಸ್ವರ್ಗದಲ್ಲಿರುವ ನನ್ನ ಪಿತನ ಮುಂದೆ ನನ್ನವನಲ್ಲವೆಂದು ನಿರಾಕರಿಸುತ್ತೇನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಈ ದಿನಗಳಲ್ಲಿ ನಾವು ವಾಚನವನ್ನು ಗಮನಿಸಿದ್ದೇ ಆದರೆ ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರನ್ನ ಕಳುಹಿಸಿಕೊಡುವಂತಹ ಆ ಸಂದರ್ಭವನ್ನ ಈ ವಾಚನಗಳಲ್ಲಿ ಕಾಣುತ್ತೇವೆ. ಶಿಷ್ಯರನ್ನ ಆರಿಸಿ ಅವರಿಗೆ ತರಬೇತಿಯನ್ನ ನೀಡಿ ಸ್ವರ್ಗ ಸಾಮ್ರಾಜ್ಯದ ರಹಸ್ಯಗಳನ್ನ ಕಲಿಸಿ ಅದನ್ನ ಸಾರಲು ಕಳುಹಿಸಿಕೊಡುವಂತಹ ಸಂದರ್ಭದಲ್ಲಿ ಈ ಮಾತುಗಳನ್ನ ಪ್ರಭು ಯೇಸು ಕ್ರಿಸ್ತರು ಅವರಲ್ಲಿ ಆಡುತ್ತಾರೆ. ಗುರುವಿಗಿಂತ ಶಿಷ್ಯನು ಶ್ರೇಷ್ಠನಲ್ಲ, ದಾಸನು ದಣಿಗಿಂತ ದೊಡ್ಡವನಲ್ಲ ಎನ್ನುವ ಮೂಲಕ ನನಗೆ ಇಂತಹ ಒಂದು ಪ್ರತಿಕ್ರಿಯೆ ಸಿಕ್ಕಿರುವಾಗ ನೀವು ಇದಕ್ಕೆ ಹೊರತಾದವರಲ್ಲ, ನಿಮಗೂ ಸಹ ಇಂತಹ ಪ್ರತಿಕ್ರಿಯೆಗಳು, ಶೋಷಣೆ, ಟೀಕೆ ಎಲ್ಲವೂ ಖಂಡಿತವಾಗಿಯೂ ಸಿಗುತ್ತವೆ. ಆದ್ದರಿಂದ ಭಯಪಡಬೇಡಿ, ನೀವು ಮಾಡಬೇಕಾದುದನ್ನ ಧೈರ್ಯವಾಗಿ ಮಾಡುತ್ತಾ ಮುಂದೆ ಸಾಗಿರಿ ಎಂಬಂತಹ ಆ ಸಲಹೆಯನ್ನ ಪ್ರಭು ಯೇಸು ಕ್ರಿಸ್ತರು ನೀಡುತ್ತಾರೆ.
ಟೀಕೆಗಳು ಸಹಜ, ಪ್ರತಿಯೊಂದು ಕ್ರಿಯೆಗೆ ಪ್ರತಿಕ್ರಿಯೆ ಸಹಜ. ಪ್ರತಿಕ್ರಿಯೆ ಇದೆ ಎಂದು ನಮ್ಮ ಕೆಲಸವನ್ನ ತೊರೆದು ನಾವು ಹಿಂಜರಿದರೆ ಅದು ಮೂರ್ಖತನದ ಪರಮಾವಧಿಯಾಗುತ್ತದೆ. ಟೀಕೆಗೆ ಲೆಕ್ಕಿಸದೆ ಒಳಿತನ್ನ ಅರಿತು ಒಳಿತನ್ನ ನಾನು ಮಾಡುತ್ತಿದ್ದೇನೆ ಎಂಬಂತಹ ಭರವಸೆ, ವಿಶ್ವಾಸ ನಮ್ಮಲ್ಲಿದ್ದಾಗ ಮುಂದೆ ಸಾಗಲು ಸಾಧ್ಯವಾಗುತ್ತದೆ. ಒಳಿತನ್ನ ಸಾರುವುದು ನಮ್ಮ ಧರ್ಮ, ಅದನ್ನು ಸ್ವೀಕರಿಸುವುದು ಇತರರ ಧರ್ಮ. ಒಳಿತನ್ನ ಅರಿತವರು ಒಳಿತನ್ನ ಸಾರುವಂತಹ ಜವಾಬ್ದಾರಿಯನ್ನು ಹೊಂದಿದ್ದಾರೆ. ಒಳಿತನ್ನ ಅರಿತಿರುವಂತಹ ನೀವು ಎಷ್ಟೇ ಟೀಕೆಗಳಿದ್ದರೂ, ಯಾವ ರೀತಿಯ ಪ್ರತಿಕ್ರಿಯೆ ಇದ್ದರೂ, ಶೋಷಣೆ ಇದ್ದರೂ ಒಳಿತನ್ನ ಸಾರುವಂತಹ ಕೆಲಸದಲ್ಲಿ ನಿರಾಸಕ್ತಿಯನ್ನು ತೋರಬೇಡಿ, ಧೈರ್ಯವಾಗಿ ಮುಂದೆ ಸಾಗಿ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಸಲಹೆಯನ್ನು ನೀಡುತ್ತಾರೆ. ದೇಹವನ್ನ ಕೊಂದು ಹಾಕುವವರಿಗೆ ಭಯಪಡಬೇಡಿ, ಅವರಿಂದ ಆತ್ಮವನ್ನ ಕೊಲ್ಲಲು ಸಾಧ್ಯವಿಲ್ಲ. ದೇಹ ಮತ್ತು ಆತ್ಮ ಎರಡನ್ನೂ ಕೊಲ್ಲುವ, ಎರಡನ್ನೂ ನಾಶಪಡಿಸುವಂತಹ ಶಕ್ತಿ ಇರುವಂತಹ ದೇವರಿಗೆ ಸದಾ ವಿಧೇಯರಾಗಿರಿ. ಇದು ಪ್ರಭು ಯೇಸು ಕ್ರಿಸ್ತರು ಕಲಿಸುವಂತಹ ಸತ್ಯ. ಒಳಿತನ್ನ ಸಾರುವಾಗ ದೇವರ ಮೇಲೆ ವಿಶ್ವಾಸವಿಟ್ಟು, ದೇವರಿಗೆ ಭಯಪಟ್ಟು, ಬೇರೆ ಯಾರಿಗೂ ಭಯಪಡದೆ ಮುಂದೆ ಸಾಗಿರಿ. ಸತ್ಯಮೇವ ಜಯತೆ ಎಂಬುದು ನಾವೆಲ್ಲರೂ ಅರಿತಿರುವಂತಹ ಸತ್ಯ. ಸತ್ಯವೇ ಕೊನೆಗೆ ಗೆಲ್ಲುವಂಥದ್ದು. ಆದ್ದರಿಂದ ಸತ್ಯವನ್ನ ಸಾರುವಂತಹ ಕೆಲಸದಲ್ಲಿ ಹಿಂಜರಿಯಬೇಡಿ, ಭಯಪಡಬೇಡಿ, ನಾನು ನಿಮ್ಮೊಂದಿಗಿದ್ದೇನೆ ಎಂಬಂತಹ ಭರವಸೆಯನ್ನು ನೀಡುತ್ತಾ ಅವರನ್ನ ಕಳುಹಿಸಿಕೊಡುತ್ತಾರೆ. ಅನೇಕ ಗುಬ್ಬಚ್ಚಗಳಿಗಿಂತ ನೀವು ಎಷ್ಟೋ ಮೌಲ್ಯ ಉಳ್ಳವರು ಎಂದು ಹೇಳುವ ಮೂಲಕ ಗುಬ್ಬಚ್ಚಿಯನ್ನ ಅತಿ ಪ್ರೀತಿಯಿಂದ, ಕಾಳಜಿಯಿಂದ ನೋಡಿಕೊಳ್ಳುವಂತಹ ದೇವರು ತಮ್ಮದೇ ಸ್ವರೂಪದಲ್ಲಿ ರೂಪಿಸಿರುವಂತಹ ನಿಮ್ಮನ್ನು ಇನ್ನೂ ಹೆಚ್ಚಾದ ಕಾಳಜಿಯಿಂದ, ವಾತ್ಸಲ್ಯದಿಂದ ನೋಡಿಕೊಳ್ಳುತ್ತಾರೆ. ಆ ಒಂದು ಇರುವಿಕೆಯನ್ನ, ದೇವರ ಪ್ರಸನ್ನತೆಯನ್ನ ಅರಿತು ಧೈರ್ಯದಿಂದ ಜೀವಿಸಿರಿ, ಉತ್ಸಾಹವುಳ್ಳವರಾಗಿರಿ. ಉತ್ಸಾಹದಿಂದ, ಆಸಕ್ತಿಯಿಂದ, ಧೈರ್ಯವಾಗಿ ಸ್ವರ್ಗ ಸಾಮ್ರಾಜ್ಯ ರಹಸ್ಯಗಳನ್ನ ಬೋಧಿಸಿ ಎಂಬುದಾಗಿ ಅವರಲ್ಲಿ ಪ್ರಭು ಯೇಸು ಕ್ರಿಸ್ತರು ಕೇಳಿಕೊಳ್ಳುತ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಶುಭ ಸಂದೇಶವನ್ನು ಧ್ಯಾನಿಸುವಾಗ ನಮ್ಮ ದೈನಂದಿನ ಜೀವನದಲ್ಲಿಯೂ ಸತ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುವಂತಹ ಪ್ರಯತ್ನವನ್ನು ಮಾಡೋಣ. ಸುಳ್ಳು ಹೇಳಿ ಬೀಸುವಂತಹ ಕತ್ತಿಯಿಂದ ಒಮ್ಮೆ ತಪ್ಪಿಸಿಕೊಳ್ಳಬಹುದು, ಆದರೆ ಮತ್ತೆ ಮತ್ತೆ ನಮ್ಮಲ್ಲಿ ಆ ಪಾಪ ಪ್ರಜ್ಞೆ ಕಾಡುತ್ತಿರುತ್ತದೆ. ಅದೇ ಸತ್ಯ ಹೇಳಿ ನೋವನ್ನು ಅನುಭವಿಸಿದರೂ ಧೈರ್ಯದಿಂದ, ಸಂತೋಷದಿಂದ ಜೀವಿಸಲು ಸಾಧ್ಯವಾಗುತ್ತದೆ. ಸತ್ಯವನ್ನು ನುಡಿಯುತ್ತಾ, ಸತ್ಯವನ್ನು ಸಾರುತ್ತಾ ಜೀವಿಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.